ಕೆಳಗಿನ gunitaksharagalannu kudisi ಬರೆಯಿರಿ ಅಂತಿದೆ. ಅಂದರೆ ಬಿಡಿಸಿ ಬರೆದಿರುವ ಅಕ್ಷರಗಳನ್ನು ಕೂಡಿಸಿ ಬರೀಬೇಕು. ನೋಡಿ, ಇಲ್ಲಿ ಮೊದಲಿಗೆ ಸ ಪ್ಲಸ್ ಆ, ಇಲ್ಲಿ ಸ ಆಯಿತು. ರ ಪ್ಲಸ್ ಓ ರೋ. ನೆಕ್ಸ್ಟ್ ಇಲ್ಲಿ ವ ಪ್ಲಸ್ ಆ ವ, ರ ಪ್ಲಸ್ ಆ ರ. ಒಟ್ಟು ಕೂಡಿಸಿದಾಗ ಸ ರೋ ವ ರ, ಸರೋವರ ಆಯಿತು. ಹಾಗೆ ನೋಡಿ ಎರಡನೇದು ಚ ಪ್ಲಸ್ ಆ ಚ, ಳ ಪ್ಲಸ್ ಉ ಳು, ವ ಪ್ಲಸ್ ಆ ವ, ಳ ಪ್ಲಸ್ ಇ ಳಿ. ಒಟ್ಟಿಗೆ ಕೂಡಿಸಿದಾಗ ಚಳುವಳಿ, ಚಳುವಳಿ. ನೆಕ್ಸ್ಟ್ ಹಾಗೆ ನೋಡೋಣ. ರ ಪ್ಲಸ್ ಆ ರ, ಹು ಪ್ಲಸ್ ಆ ಹ, the plus ಆ, ಇಲ್ಲಿ ದೀರ್ಘ ಬಂದಿರೋದ್ರಿಂದ ದ, ರ ಪ್ಲಸ್ ಇ ರಿ, ರಹದಾರಿ, ರಹದಾರಿ. ನೆಕ್ಸ್ಟ್ ಹಾಗೆ ಜ ಪ್ಲಸ್ ಆ, ಇಲ್ಲಿ ದೀರ್ಘ ಅಕ್ಷರ ಜ, ಗ ಪ್ಲಸ್ ರು ಗೃ, ಥ ಪ್ಲಸ್ ಇ ತಿ, ಚ ಪ್ಲಸ್ ಆ ಚ. ಇಲ್ಲಿ ಒಂದು ತಪ್ಪಾಗಿರೋದು ಏನು ಅಂದರೆ ಜಾಗೃತಿಕ ಅಂತ ಬರಬೇಕಾಗಿತ್ತು, ಅಂದರೆ ಖ ಪ್ಲಸ್ ಆ ಬರಬೇಕಾಗಿತ್ತು. ಇಲ್ಲಿ ಒಟ್ಟಿಗೆ ಕೂಡಿಸಿದಾಗ ಜ ಗೃ ತಿ ಖ. ನೆಕ್ಸ್ಟ್ ಹಾಗೆ ನೋಡೋಣ. ಉ ಪ್ಲಸ್ ಇ ಹು. ನೋಡಿ, ಇಲ್ಲಿ ವ್ಯಂಜನಾಕ್ಷರಗಳು ಅರ್ಧ ಅಕ್ಷರಗಳಾಗಿರ್ತವೆ. ಅವುಗಳಿಗೆ ಸ್ವರ ಅಕ್ಷರಗಳು ಸೇರಿದಾಗ ಏನಾಗುತ್ತೆ, ಪೂರ್ಣ ಅಕ್ಷರಗಳು ಆಗೋದ್ರಿಂದ ಮೊದಲಿಗೆ ನಾವು ಅರ್ಧ ಅಕ್ಷರಗಳಾಗಿ ಓದಬೇಕು ವ್ಯಂಜನಾಕ್ಷರಗಳನ್ನು. ನೋಡಿ, ಇಲ್ಲಿ ಉ ಪ್ಲಸ್ ಇ ಹಿ. ಮ ಪ್ಲಸ್ ಆ ಮಾ. ಲ ಪ್ಲಸ್ ಆ ಲ. ಯ ಪ್ಲಸ್ ಆ ಯ. ಒಟ್ಟಿಗೆ ಕೂಡಿದಾಗ ಹಿಮಾಲಯ. ನೋಡಿ, ಮೊದಲಿಗೆ ಸರೋವರ, ಚಳುವಳಿ, ರಹದಾರಿ, ಜಾಗೃತಿಕ, ಹಿಮಾಲಯ. ನೋಡಿ, ಮಕ್ಕಳಿಗೆ ಮೊದಲಿಗೆ ಅಕ್ಷರಗಳು, ಅದಾದ ನಂತರ ಕಾಗುಣಿತಾಕ್ಷರಗಳು ಅಥವಾ ಗುಣಿತಾಕ್ಷರಗಳನ್ನು ಕಲಿಸಿದಾಗ ಈ ರೀತಿಯ ಪದಗಳನ್ನು ಕೊಟ್ಟು ಬಿಡಿಸಿ ಬರೆಯಿರಿ ಮತ್ತು ಕೂಡಿಸಿ ಬರೆಯಿರಿ ಅನ್ನ ಚಟುವಟಿಕೆಗಳನ್ನು ಕೊಟ್ಟಾಗ ಯಾವ ಅಕ್ಷರಗಳಿಗೆ ಯಾವ ಸ್ವರಗಳು ಸೇರಿದೆ ಸೇರಿದೆ ಅನ್ನೋದು ಮಕ್ಕಳಿಗೆ ಗೊತ್ತಾಗುತ್ತೆ ಮತ್ತು ಮಕ್ಕಳು ಓದೋದಕ್ಕೂ ಕೂಡ ಸುಲಭ ಆಗುತ್ತೆ. ಹಾಗಾಗಿ gunitaksharagalannu kudisi bareyuvudu, ಬಿಡಿಸಿ ಬರೆಯೋದು, ಹೀಗೆ ಪರೀಕ್ಷೆಗಳಲ್ಲೂ ಕೊಡಬೇಕು. ಮತ್ತು ಒಂದು ಪಾಠ ಆದ ನಂತರ ಇಂಪಾರ್ಟೆಂಟ್ ಆದಂತಹ ಪದಗಳಿಗೆ ಈ ರೀತಿ ಕೂಡಿಸಿ ಬರೆಯಿರಿ, ಬಿಡಿಸಿ ಬರೆಯಿರಿ ಅಂತ ಕೊಡ್ತಾ ಬಂದರೆ ಮಗು ಈಸಿಯಾಗಿ ಓದೋದಕ್ಕೆ ಪ್ರಯತ್ನ ಪಡುತ್ತೆ. ಈಗ ಹೇಳ್ತಾ ಈ ವಿಡಿಯೋವನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.